ಕರ್ನಾಟಕ ಆದಿ ಜಾಂಬವ ಅಭಿವೃದ್ಧಿ ನಿಗಮ ಬೆಂಗಳೂರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ GS ಮಂಜುನಾಥ್ ರವರಿಗೆ ಹೂಗುಚ್ಛ ನೀಡಿ ಅಭಿನಂದಿಸಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಸಂಘಟಿತ ವಿಭಾಗ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ K ಸತ್ಯನಾರಾಯಣ ಹಾಗೂ ಮತ್ತು ಅನೇಕ ಮುಖಂಡರು ಹೂಗುಚ್ಛ ನೀಡಿ ಸನ್ಮಾನಿಸಿ ಶುಭ ಹಾರೈಸಿದರು.
ಮೊದಲನೇದಾಗಿ ನಮ್ಮ KPCC ಅಸಂಘಟಿತ ರಾಜ್ಯ ಅಧ್ಯಕ್ಷರು ಅವ್ರಿಗೆ ಅವರು 30 ವರ್ಷದ ಅವ್ರ ಶ್ರಮ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ಅದೇ ನಮ್ಮ ಕಾಂಗ್ರೆಸ್ ಪಕ್ಷ ಅವ್ರ ತಕ್ಕದ ಸ್ಥಾನಮಾನ ಕೊಟ್ಟು ಆದಿ ಜಾಂಬವ ಅಭಿವೃದ್ಧಿ ನಿಗಮ ಮಂಡಳಿಗೆ ಅಧ್ಯಕ್ಷರು ಮಾಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ನನ್ನ ತುಂಬು ಹೃದಯದ ಶುಭವನ್ನು ಕೋರುತ್ತೇನೆ ಅಧ್ಯಕ್ಷರಿಗೆ, ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ, ಮತ್ತು ಉಪಮುಖ್ಯಮಂತ್ರಿಗಳಾದ ನಮ್ಮ DK Shivakumar G ಅವ್ರಿಗೆ, ಮತ್ತು ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು, ಅಭಿನಂದನೆಗಳು.
ಸರ್, ಇದು ಒಂದು ದೊಡ್ಡ ಜವಾಬ್ದಾರಿ ಅಲ್ಲ ಸರ್ ಇವಾಗ?
ಜವಾಬ್ದಾರಿ ಅವರು ಮೊದಲಿಂದನೂ ನಿಭಾಯಿಸ್ಕೊಂಡು ಬಂದಿದ್ದಾರೆ ಪಕ್ಷಕ್ಕೋಸ್ಕರ. ಇದೇನು ಹೊಸದಲ್ಲ. ಅವ್ರಿಗೆ ಇನ್ನೂ ಅತ್ಯುನ್ನತ ಸ್ಥಾನಮಾನ ಇನ್ನೂ ಸಿಗಲಿ ಅಂತ ನಾನು.